ये दुनिया एक दुल्हन, दुल्हन के माथे की बिंदिया। ये मेरा इंडिया, ये मेरा India, I love my India, I love my India.
ये दुनिया एक दुल्हन, मेरा India, I love my India.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ವಾರ್ಡನ ಸುನಿಲ್ ಸಾಹೇಬರು ಬಂದಿದ್ದರು. ಸುನಿಲ್ ಸರ್ ಅವರು ಮತ್ತು ಶೋಭಾ ಸುನಿಲ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಸ್ವತಂತ್ರ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮದವರು ಸಹ, ಟಿ ವಿ ಮಾಧ್ಯಮದವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಖುದ್ದಾಗಿ ಅವರು ವೀಕ್ಷಿಸಿ ಅವರು ಸಹ ಬಹಳ ಸಂತೋಷ ಪಟ್ಟಿರ್ತಾರೆ. ಅವರಿಗೂ ಸಹ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಮಕ್ಕಳಿಂದ ಭಾಷಣ ಕಾರ್ಯಕ್ರಮ ಇತ್ತು.
ಮಕ್ಕಳಿಂದ ಭಾಷಣ ಇತ್ತು,
ದೇಶಭಕ್ತಿ ಗೀತೆ, ನಾಡಗೀತೆ, ಭಕ್ತಿಗೀತೆ, ನೃತ್ಯ, ಹಾಡು ಕಾರ್ಯಕ್ರಮಗಳು ಮತ್ತು ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಭಾಷೆಯಲ್ಲೂ ಸಹ ನಮ್ಮ ಶಾಲೆಯ ಮಕ್ಕಳು ಭಾಷಣವನ್ನು ಮಾಡಿದ್ದಾರೆ.
ದೇಶಭಕ್ತಿ ಗೀತೆ, ನೃತ್ಯ, ಭಾಷಣ ಮಾಡಿದ್ರು.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆ ಮಕ್ಕಳೇ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಸರ್, ಅನು ಕಾರ್ಯಕ್ರಮ ಮಾಡ್ತಿದ್ದೀರಲ್ಲ.
ಸರ್, ಇದಕ್ಕೆಲ್ಲ ನಮ್ಮ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರೇ ಕಾರಣ ಸರ್. ಮತ್ತು ನಮ್ಮ ವಿದ್ಯಾರ್ಥಿಗಳು ಕಾರಣ, ಮತ್ತು ಮತ್ತು ನಮ್ಮ ಆಡಳಿತ ಮಂಡಳಿಯವರು ಕಾರಣ, ನಮ್ಮ ಜಗದೀಶ್ ಸರ್ ಅವರು, ನಮ್ಮ ಎಲ್ಲ ಶಿಕ್ಷಕರು ಎಲ್ಲ ಒಗ್ಗಟ್ಟಾಗಿ ಮಾಡಿದ್ದಕ್ಕೆ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ ಸರ್.
ಆ, ಕಾರ್ಯಕ್ರಮ ಅದ್ ಅದ್ಭುತವಾಗಿ ಮೂಡಿ ಬಂದಿದೆ ಸರ್. ಸರ್, ಶಾಲೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಿಂದ ಪ್ರಾರಂಭ ಆಗಿರ್ತದೆ sir. Institute of Education Girls High School, Vidyaranyapuram, Mysuru. ಇವರು ಆ, ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಸರ್. ನಮ್ಮ ಪುಟ್ಟಸ್ವಾಮಿ ಸರ್ ಅವರು, ನಮ್ಮ chairman and managing trustee Puttaswamy sir ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಅನಿರೀಕ್ಷಿತ ಕಾರಣಗಳಿಂದ ಅವರು ಅಲ್ಲಿಂದಲೇ ಶುಭಾಶಯಗಳನ್ನು ಅವರು ತಿಳಿಸಿದ್ದಾರೆ. ಬಂದು ಕಾರ್ಯಕ್ರಮಕ್ಕೆ ಸೇರ್ಕೋತೀನಿ ಅಂತ ಹೇಳಿದ್ದಾರೆ ಸರ್.
ನೀವು ಎಷ್ಟು ವರ್ಷದಿಂದ ಇಲ್ಲಿ?
ನಾನು ಇಲ್ಲಿ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಎಷ್ಟು ಖುಷಿ ಆಗುತ್ತೆ ಸರ್?
ಬಹಳ ಖುಷಿ ಆಗುತ್ತೆ ಸರ್. ಇದು ಒಂದು ಹಬ್ಬ. ಈ ಒಂದು ಕಾರ್ಯಕ್ರಮ ನಮಗೆ ಸ್ವಾತಂತ್ರ್ಯ ದಿನಾಚರಣೆ, ಈ ಕನ್ನಡ ರಾಜ್ಯೋತ್ಸವ ಬಂತಂದ್ರೆ ನಮಗೆ ಎಲ್ಲಿಲ್ಲದ ಸಡಗರ ಸಂಭ್ರಮ. ಆ, ಏನಾಗ್ಲಿ ನಾವು ಕಾರ್ಯಕ್ರಮ ಯಶಸ್ಸಾಗೋವರೆಗೂ ಬಿಡಲ್ಲ ಸರ್. ಹಾಗಾಗಿ ಇದಕ್ಕೆ ನಮ್ಮ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಒಂದು ವಾರದಿಂದ ರೆಡಿ ಆಗ್ತಾ ಇದೀವಿ ಸರ್. ರೆಡಿಯಾಗಿ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬಂದಿದೆ. ಆಗ ಮಕ್ಕಳು ತುಂಬಾ ಸಂಭ್ರಮ ಪಟ್ಟಿದ್ದಾರೆ. ಮಕ್ಕಳ ಹಬ್ಬ ಸರ್ ಇದು. ಮಕ್ಕಳು ಇದೆಲ್ಲ ನಮ್ಮ ಟೀಚರ್ಸ್ಗೆ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ, ಮಕ್ಕಳಿಗೆ ಸಲ್ಲಬೇಕು ಸರ್. ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಸರ್.
ಸರ್ಕಾರದಿಂದ ಏನಾದ್ರು ಅನುಮೋದನೆ ಕೇಳ್ತೀರಾ ನೀವು ಯಾವುದು?
ಸರ್, ಸರ್ಕಾರದಿಂದ ನಮಗೆ ನಿರೀಕ್ಷೆ ಸಹಾಯ ಸಿಕ್ಕಿದೆ ಸರ್. ಎಲ್ಲ ರೀತಿಯ ಸಹಕಾರ ಸರ್ಕಾರದಿಂದ.
ಅಲ್ಲ, ಮುಂದೆ ಏನಾದರೂ ಬೇಕು ಶಾಲೆಗೆ ನಮ್ಮದು?
ಹೋ ಸರ್, ನಮ್ಮ ನಮ್ಮ ಶಾಲೆಗೆ ಸ್ವಲ್ಪ ರಿಪೇರಿ ಕೆಲಸ ಇದೆ ಸರ್. ಶಾಲೆ ಬಿಲ್ಡಿಂಗಿಂದು ರಿಪೇರಿ ಕೆಲಸ ಇದೆ ಸರ್. ಆರ್ ಸಿ ಸಿ ಸ್ವಲ್ಪ ಮಳೆಗಾಲದಲ್ಲಿ ಬಂದು ಸ್ವ- ಸ್ವಲ್ಪ ಸೋರ್ತಾ ಇದೆ. ಆರ್ ಸಿ ಸಿ ಒಂದು ರಿಪೇರಿ ಆಗ್ಬಿಟ್ರೆ ಸರ್, ನಮ್ಮ ಶಾಲೆಗೆ ಎಲ್ಲ ಸಿಕ್ಕಂಗೆ ಸರ್. ಅದೊಂದು ಕೊರತೆ ಇದೆ. ಆರ್ ಸಿ ಸಿ ರಿಪೇರಿ ಒಂದು ಬಿಟ್ಟರೆ ಎಲ್ಲ ಮೂಲಭೂತ ಸೌಲಭ್ಯಗಳು ಚೆನ್ನಾಗಿದೆ ಸರ್. ಈಗ ನಾವು ಈಗ ಆರ್ ಸಿ ನೆಕ್ಸ್ಟ್ ಈಗ ಅದೇನೆ ಸರ್, ಈಗೆಲ್ಲ ಸುಣ್ಣ ಬಣ್ಣ ಎಲ್ಲ ಹೊಡೆದಿದ್ದೀವಿ. ನಾವೇ ಟೀಚರ್ಸ್ ಎಲ್ಲ ಇಷ್ಟಿಷ್ಟು ಹಾಕೊಂಡು, ಟೀಚರ್ಸು, ಸಿಬ್ಬಂದಿ ವರ್ಗದವರು ಎಲ್ಲ ಇಷ್ಟಿಷ್ಟು ಹಾಕೊಂಡು, ಮಕ್ಕಳು ಸಹ ಹಾಕಿದ್ದಾರೆ ಸರ್, ಜನಪ್ರತಿನಿಧಿಗಳು ಹಾಕಿದ್ದಾರೆ. ಹಾಗಾಗಿ ಇಷ್ಟೆಲ್ಲ ಆಗಿದೆ ಸರ್. ಈಗ ಮುಂದಿನ ಟಾರ್ಗೆಟ್ ಎಲ್ಲ building R C C repair ಮಾಡಿಸ್ಬಿಟ್ಟು next ಪೂರ್ತಿ ಬಣ್ಣ ಹೊಡಿಸ್ತೀವಿ ಸರ್. ಅದ್ಭುತವಾಗಿ ಮಾಡ್ತೀವಿ. ಮಾಧ್ಯಮದ ಮುಖಾಂತರ ಆ, ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಆ, ದಾನಿಗಳಿಗೆ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇದು ಬಹಳ ಹಳೆಯ ಶಾಲೆ, ಬಹಳ ಬ- ಕ- ಕನ್ನಡ ಮಾಧ್ಯಮ ಶಾಲೆ, ಹಳೆಯ ಶಾಲೆ, ಮತ್ತೆ ಹೆಣ್ಮಕ್ಳ ಶಾಲೆ, ಗರ್ಲ್ಸ್ ಹೈಸ್ಕೂಲು.
ಬಡ ಮಕ್ಕಳು ಕನ್ನಡ ಶಾಲೆ.
ನಾವು ಇದನ್ನ ಉಳಿಸ್ಕೊಳ್ಳೋಕ್ಕಾಗಿ ಶತಾಯಗತಾಯ ಹೋರಾಟ ಮಾಡ್ತಾ ಇದೀವಿ ಸರ್. ಉಳಿಸ್ಕೊಂಡೇ ಉಳಿಸ್ಕೋತೀವಿ ಸರ್ ಖಂಡಿತ. ದಯಮಾಡಿ ಯಾರಾದರೂ ದಾನಿಗಳಿದ್ರೆ ನಮ್ಮ ಶಾಲೆಗೆ ಮುಕ್ತವಾಗಿ ನಮಗೆ ಸಹಾಯ ಮಾಡಕ್ ಬಂದ್ರೆ ಖಂಡಿತವಾಗ್ಲಿ ಅವರ ಒಂದು ಹೆಸರಿನಲ್ಲಿ ನಾವು ಸ್ಕೂಲ್ ನಡೆಸ್ತೀವಿ ಸರ್. ಅವರ ಮಾರ್ಗದರ್ಶನದಲ್ಲಿ ಖಂಡಿತವಾಗ್ಲೂ ನಮಗೆ ನಮಗೆ ಸಹಾಯ ಮಾಡೋರು ಯಾರೇ ಆಗಿರಲಿ ನಮ್ಮ ಪಾಲಿನ ದೇವರು ಸರ್ ಅವರು. ನಮ್ಮ ಶಾಲೆಗೆ ಯಾರೇ ಆಗಲಿ ಮುಕ್ತವಾಗಿ ಸಹಾಯ ಮಾಡೋರಾದ್ರೆ ಅವ್ರಿಗೆ ನಮ್ಮ ಪಾಲಿನ ದೇವರು.
ಅಲ್ಲ, ಈ ಶಾಸಕರಾಗ್ಲಿ ಮತ್ತೆ ನಗರ ಪಾಲಿಕೆ ಮಾಡ್ತೀವಿ ಅಂತ ಹೇಳಿದಾರೆ ಸರ್.
ಅವ್ರ ಉಪಕಾರವನ್ನು ಶಾಸಕರು ನಮ್ಮ ಸುನಿಲ್ ಸರ್ ಅವರು ಸುನಿಲ್ ಸರ್ ಅವರು ಈಗಾಗಲೇ ನಮಗೆ ಮಾತು ಕೊಟ್ಟಿದ್ದಾರೆ ಸರ್. ನಿಮ್ಮ ಶಾಲೆದು ಏನೇ ಇರಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ನಮ್ಮ ಎಮ್ ಎಲ್ ಎ ಅವರು ವಿದ್ಯಾರಣ್ಯಪುರಂ ಕೆ ಆರ್ ಕ್ಷೇತ್ರದ ಎಮ್ ಎಲ್ ಎ ಅವರು ಶ್ರೀವತ್ಸ ಸರ್ ಅವ್ರನ್ನ ನಾವು ಭೇಟಿ ಮಾಡಿದ್ದೀವಿ ಸರ್.
ಶ್ರೀವತ್ಸ ಪ್ರೋಗ್ರಾಮ್ ಮಾಡ್ತೀವಿ.
ಒಂದು ಹದಿನೈದು ದಿನದ ಇಂಚೆನೆ ಭೇಟಿ ಮಾಡಿ ಈ ಆರ್ ಸಿ ಸಿ ಬಗ್ಗೆ ವಿಚಾರವನ್ನು ಮಾಡಿದಾಗ ಅವ್ರು ಖಂಡಿತವಾಗಿ ನಮಗೆ ಮೂರು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್. ಈ ಸ್ವತಂತ್ರ ದಿನಾಚರಣೆ ಆದ ತಕ್ಷಣ ಅವ್ರನ್ನ ಮತ್ತೊಮ್ಮೆ ಭೇಟಿ ಮಾಡ್ತೀವಿ ಸರ್. ಅವ್ರು ಕೊಡ್ತೀವಿ ಅಂತ ಬಹಳ ಸಂತೋಷ ಒಪ್ಪಿದ್ದಾರೆ, ಮಾಡ್ತಾ ಇದ್ದಾರೆ ಸರ್. ಆಮೇಲೆ ಇದ್ರ ಜೊತೆಗೆ ನಮ್ಮ ಮಹಾಲಕ್ಷ್ಮಿ ಸ್ವೀಟ್ಸ್ ಅವರು ಸಹ ನಮ್ಮ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಪ್ರತಿ ವರ್ಷನೂ ಸಹ ಮಕ್ಕಳಿಗೆ ಯೂನಿಫಾರ್ಮ್ ಉಚಿತವಾಗಿ ಕೊಡ್ತಾ ಇದ್ದಾರೆ. ಈ ವರ್ಷನೂ ಸಹ ಎಂಬತ್ತು ಸತ್ತು ಯೂನಿಫಾರ್ಮ್ ಕೊಡೋದಕ್ಕೆ ಅವರು ಸಂತೋಷ ಒಪ್ಪಿದ್ದಾರೆ. ಅವ್ರನ್ನೂ ನಾವು ಬೆಳಗ್ಗೆ ಕೇಳ್ಕೊಂಡು ಬನ್ನಿ ಅಂತ, ಅವರು ಸ್ವಲ್ಪ ಬಿಸಿ ಇದ್ದಿದ್ದರಿಂದ ಬೇರೆ ಅನ್ಯ ಕಾರ್ಯ ನಿಮಿತ್ತ ಅವ್ರು ಬರೋಕ್ಕಾಗಿರ್ಲಿಲ್ಲ. ಅವ್ರು ಅಲ್ಲಿಂದನೇ ಅವ್ರ ಶುಭಾಶಯಗಳನ್ನ ತಿಳಿಸಿದ್ದಾರೆ ಸರ್.
ತಮ್ಮ ಹೆಸರು ಹೇಳಿ.
ತಿಪ್ಪೇಸ್ವಾಮಿ ಅಂತ ಸರ್, ಕನ್ನಡ ಮುಖ್ಯ ಶಿಕ್ಷಕರು, ಕನ್ನಡ ಶಿಕ್ಷಕರು.
ಜಗದೀಶ್ ಸರ್ ಮುಖ್ಯ ಶಿಕ್ಷಕರು.
ಜಗದೀಶ್ ಸರ್ ಸರ್ ಇವರು ಪ್ರೈಮರಿ ಮುಖ್ಯ ಶಿಕ್ಷಕರು.
ಪ್ರೈಮರಿ.
ಇವರು ಮೂವತ್ ನಲವತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಸರ್. ನಮಗಿಂತ ಹಿರಿಯರಿದ್ದಾರೆ. ಹಾಗಾಗಿ ಇವರಿಗೂ ಸಹ ಅಭಿನಂದನೆಗಳು.
ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಎಲ್ಲ ಕಡೆನೂ ಸಹ ಈ ಹಬ್ಬ ವಿಜೃಂಭಣೆಯಿಂದ ನಡೀತಿದೆ. ನಮ್ಮ ಶಾಲೆಯಲ್ಲಿ ಮಾತ್ರ ನಮಗೆ ಇದು ಅತ್ಯಂತ ವಿಶಿಷ್ಟವಾದ ಹಬ್ಬ. ಯಾಕಂದರೆ ನಮ್ಗೆ ಯಾವುದೇ ಅನುದಾನ ಇಲ್ಲ. ನಾವು ಮಕ್ಕಳನ್ನು ಕೂರಿಸ್ಕೊಂಡು ಸೇರಿಸ್ಕೊಂಡು ಇಷ್ಟೆಲ್ಲ ಇದಾಗಿ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಆ ಪ್ರೇರಣೆನೇ ಇವತ್ತಿನ ಹಬ್ಬದ ವಿಶೇಷ. ಆಮೇಲೆ ಮಕ್ಕಳ ಸಂತೋಷ, ಇದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಸರ್. ತುಂಬ ಸಂತೋಷ. ಕಳೆದ ನಲವತ್ತು ವರ್ಷಗಳಿಂದ ಈ ಶಾಲೆಯಲ್ಲಿ ನಾನು ಶಿಕ್ಷಕನಾಗಿ ಹಾಗೂ ಮುಖ್ಯೋಪಾಧ್ಯಾಯನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಅವರ ಸಂತೋಷವನ್ನು ತಂದು ಕೊಡೋದು, ಅವ್ರಿಗೆ ವಿದ್ಯೆ ಕಲಿಸೋದು ಮತ್ತು ಅವ್ರಿಗೆ ಏನು ಬೇಕು ಮೂಲಭೂತ ಸೌ ಸೌಲಭ್ಯಗಳು ಅದನ್ನು ಅಕ್ಕಪಕ್ಕದ ದಾನಿಗಳಿಂದ ಸಂಗ್ರಹಿಸಿ ಕೊಡೋದು, ಈ ಎಲ್ಲ ಕೆಲಸಗಳನ್ನು ನಾವು ನಿರ್ವಹಿಸ್ತಾ ಇದ್ದೀವಿ ಸರ್. ಮಕ್ಕಳಿಗೆ ಪಾಠ ಮಾಡೋಕ್ಕೆ ಅಂತಲೇ ನಾವು ವೈಯಕ್ತಿಕವಾಗಿ ಶಿಕ್ಷಕರನ್ನು ನೇಮಿಸ್ಕೊಂಡು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತೀವಿ. ಸರ್ಕಾರದಿಂದ ಕೇವಲ ಇಬ್ಬರೇ ಶಿಕ್ಷಕರಿರೋದು, ಆದರೆ ನಾವು ವೈಯಕ್ತಿಕವಾಗಿ ಅಲ್ಲಿ ಹಲವಾರು ಶಿಕ್ಷಕರನ್ನ ನೇಮಿಸ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಸುತ್ತಮುತ್ತ ಅಶೋಕ ಟೆಕ್ಸ್ಟೈಲ್ಸ್ನವರು, ಸುನಿಲ್ ಜ್ಯುವೆಲರ್ಸ್ನವರು ಅವರೆಲ್ಲ ನಮಗೆ ಮಕ್ಕಳು ಯೂನಿಫಾರಮ್ಗೆ ಮತ್ತು ಇನ್ನಿತರ ಇದಕ್ಕೆ ಸಹಾಯ ಮಾಡ್ತಾರೆ. ಇವತ್ತು ಸ್ವೀಟನ್ನು ಸಹ ಒಬ್ಬರು ದಾನಿಗಳು ನಮಗೆ ಒದಗಿಸ್ಕೊಟ್ಟಿದ್ದಾರೆ ಸರ್. ಹೀಗೆ ಎಲ್ಲರ ಸಹಕಾರದಿಂದ ಈ ಶಾಲೆ ನಡೀತಾ ಇದೆ. ಕನ್ನಡ ಮಾಧ್ಯಮ ಶಾಲೆ ಆಗಿದ್ರೂ ಸಹ ಇದನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ತುಂಬ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ನೀವು ಬಂದು ನಮ್ಮನ್ನು ಇಷ್ಟೆಲ್ಲ ಗುರುತಿಸಿ ಮಾತಾಡಿಸೋಕೆ ಅವಕಾಶ ಕೊಡೋದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ತಮ್ಮ ಹೆಸರು ಹೇಳಿ.
ಜಗದೀಶ್ ಅಂತ ನನ್ನ ಹೆಸರು. ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು. ಕಳೆದ ನಲವತ್ತು ವರ್ಷದಿಂದ ನಾನಿಲ್ಲಿ, ಇದು ನಲವತ್ತನೇ ಧ್ವಜಾರೋಹಣ ನಾನು ಅಟೆಂಡ್ ಮಾಡಿದ್ದು. ತುಂಬ ಸಂತೋಷ ಆಗ್ತಾ ಇದೆ.
ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು ಕೊನೆಗುಸಿರೆಳೆವಾಗಲು ವಂದೇ ಮಾತರಂ ಎಂದು ಕೂಗು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
देश रंगीला रंगीला, देश मेरा रंगीला, देश रंगीला रंगीला, देश मेरा रंगीला, देश रंगीला रंगीला, देश मेरा रंगीला, देश रंगीला रंगीला, देश मेरा रंगीला।